Hello my YouTube family, good morning. It's a Friday morning. Friday ಮಾರ್ನಿಂಗಿಂದ vlog start ಮಾಡ್ತಾಯಿದ್ದೀನಿ. ಸರಿ, ಇವಾಗ ಕಿಚನ್ಗೆ ಹೋಗೋಣ. ಕಿಚನಲ್ಲಿ ಸ್ವಲ್ಪ ಓ ಎಲ್ಲ ಕ್ಲೀನ್ ಮಾಡೇ ಮಲ್ಕೊಂಡಿರ್ತೀನಿ ಅಂತ ಹೇಳ್ಬೋದು. ಎಲ್ಲ ಕ್ಲೀ ಕ್ಲೀನ್ ಮಾಡೇ ಮಲ್ಕೊಂಡಿದ್ದೀನಿ ನಾನು ತುಂಬ ದಿನದಿಂದ. ಯಾಕಂದರೆ ಮಾರ್ನಿಂಗ್ ಎದ್ದು ನಂದೊಂದು ಹವಾ ಟೈಟ್ ಆಗುತ್ತೆ ಕೆಲಸ ಮಾಡಿಲ್ಲ ಅಂದರೆ, ಪಾತ್ರೆ ತೊಳಿಲ್ಲ, ಬ್ರೇಕ್ಫಾಸ್ಟ್ ಮಾಡಲ್ಲ, ಟಿಫಿನ್ ರೆಡಿ ಮಾಡಲ್ಲ ಅಂತ. So it
It was a hurry burry morning ಅಂತ ಹೇಳ್ಬೋದು. ನೀಟಾಗಿ ಕೆಲಸ ಎಲ್ಲ ಮಾಡ್ಕೊಂಡಿಟ್ಟಿಲ್ಲ ಅಂದರೆ ನನಗೆ ಸ್ವಲ್ಪ ಮಾರ್ನಿಂಗ್ ಕೆಲಸ ಆ ಕಡೆ ಈ ಕಡೆ ಆಗುತ್ತೆ, ಏನೋ ಮಾಡೋಕ್ಕೋಗಿ ಏನೇನೋ ಆಗುತ್ತೆ. ಸೊ ಹಾಗಾಗಿ ನಮ್ಮ ಮನೆಯವ್ರು ನೆನ್ನೆ ತೋಟಕ್ಕೆ ಹೋಗಿದ್ದರು, ಅಲ್ಲಿಂದನೇ ಎಳ್ನೀರು ತೊಗೊಂಡು ಬಂದಿದ್ದರು. ಹಾಗಾಗಿ ಈಗ ಒಂದು ಸ್ವಲ್ಪ ಎಳನೀರು, ಖಾಲಿ ಹೊಟ್ಟೆಗೆ ಎಳ್ನೀರು ಕುಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರಲ್ವ, ಸೊ ಅದನ್ನೇ ಇವಾಗ ಎಳ್ನೀರು ಒಡ್ಕೊಂಡು ಸ್ವಲ್ಪ ಎಳ್ನೀರು ಕುಡಿಯೋಣ ಅಂತ ಬಂದಿದ್ದೆ. ಎಳ್ನೀರು ಒಳ್ಳೆಯದು ಯಾಕೆಂದರೆ ನಂದು ಆ್ಯಕ್ಚುಲಿ ಕೋಲ್ಡ್ ಬಾಡಿ, ನಂಗೆ ಸ್ವಲ್ಪ ಎಳ್ನೀರು ಕುಡಿಯೋಕ್ಕೂ ಭಯ, ಈ ಥಂಡಿಗಾಲದಲ್ಲಿ ಏನಾಗ್ಬಿಡುತ್ತೆ, ಶೀತ ಗೀತ ಹಿಡ್ಕೊಂಡ್ಬಿಡುತ್ತಾ ಅಂತ. ಹಾಗೆ ಬ್ರೇಕ್ಫಾಸ್ಟಿಗೆ ಇವಾಗ ಸ್ವಲ್ಪ ಅವರೆಕಾಯಿ ಸುಲ್ಕೊಳ್ತಾ ಇದ್ದೀನಿ. ಅವರೆಕಾಯಿ ಅಂತ ತುಂಬ ವರ್ಸ್ಟ್ ಇತ್ತು, ಹುಳ ಅಂದರೆ ಹುಳಪ್ಪ, ನಂಗೆ ನೋಡೋಕ್ಕಿಂತ ಭಯ, ಮುಟ್ಟೋಕ್ಕೆ ಭಯ ಆಗ್ಬಿಟ್ಟಿತ್ತು. ನೋಡಿ ಈ ಥರ ಇತ್ತು ಸೀರಿಯಸ್ಲಿ.
ನಾವು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಆಯಿತು. ಕ್ವಿಕ್ಕಾಗಿ ಮಾಡ್ಕೊಂಡೆ, ಬೇಗ ಚಪಾತಿ ಮಾಡ್ಕೊಳ್ಳೋ ಅಂತ ಬೇಗ ಬೇಗ ಆಗುತ್ತಲ್ಲ ಚಪಾತಿ ಮಾಡ್ಕೊಂಡು. ಪರಾಠ ಮಾಡಿದ್ದೀನಿ ನನಗೆ ಟೂ ಪರಾಠ, ಸ್ವಲ್ಪ ಮಿಕ್ಸ್ ವೆಜ್, ಸ್ವಲ್ಪ ಅವರೆಕಾಳು ಇತ್ತಲ್ಲ ಅಂತ ಸ್ವಲ್ಪ ಮಿಕ್ಸ್ ವೆಜ್ ಪಲ್ಯನೂ ಮಾಡಿಕೊಂಡೆ. ಇವಾಗ ಬ್ರೇಕ್ಫಾಸ್ಟ್ ರೆಡಿಯಾಗಿದೆ. ಅವನಿಗೆ ಸ್ವಲ್ಪ ಆರ್ನವ್ಗೆ ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ ಅಂತ ಒಂದೆಲ್ಲ ಲಂಚ್ ಬ್ಯಾಗ್ ರೆಡಿ ಆಗಿದೆ. ಸೊ ಮೊನ್ನೆ ಅಕ್ಕ ಬಂದಿದ್ದೆ. ಆ್ಯಕ್ಚುಲಿ ಅವನು ಜಾನ್ ಫಸ್ಟಿಗೆ ಇಲ್ಲ, ಹೌದು ಜಾನ್ ಸೆಕೆಂಡಿಗೆ ಹೋಗ್ಬೇಕಿತ್ತು ಅವನು. ಫಸ್ಟ್ ಜಾನ್ ಫಸ್ಟ್ ಸ್ಕೂಲಿಗೆ, ಸೆ ಜಾನ್ ಸೆಕೆಂಡ್ ನಿನ್ನೆ ಅಂದೆ, ಬಟ್ ನೆನ್ನೆ ಹೋಗಿಲ್ಲ ಪಾಪ. ಅವ್ನು ನಿದ್ದೆನೇ ಆಗಿರಲಿಲ್ಲ ಆ್ಯಕ್ಚುಲಿ, ಲಿಟ್ರಲಿ ಅವ್ನಿಗೆ ನಿದ್ದೆ ಆಗಿರಲಿಲ್ಲ. ಯಾಕೆಂದರೆ ಮೊನ್ನೆ ಯಾವತ್ತಂದರೆ ಸೆಕೆಂಡ್ ಜಾನ್ ಅಕ್ಕ ಅಕ್ಕ ಊರಿಗೆ ಹೋಗ್ತಾಯಿದ್ಲು. ಅಂದರೆ ಅವಳಿಗೆ ಇಲ್ಲಿ ಜಾಬ್ ಆಯಿತು. ಸೊ ಅವಳು ನಮ್ಮ ಜೊತೆನೇ ಇನ್ನು ಸ್ವಲ್ಪ ದಿನ ಇರ್ತಾಳೆ ಅಂತ ತುಂಬ ಖುಷಿಯಲ್ಲಿ ಹೇಳ್ಬೋದು. ಸೊ ಅವಳನ್ನ ಬಿಡೋಕ್ಕಂತ ಹೋಗಿದ್ವಿ ಬಸ್ಸಿಗೆ ಡ್ರಾಪ್ ಮಾಡೋಕ್ಕಂತ. ಸೊ ಅಲ್ಲಿಂದನೇ ಬರುವಾಗ ಲೇಟ್ ಆಯಿತು, ಟ್ವೆಲ್ ತರ್ಟಿ ಆಯಿತು. ಟ್ವೆಲ್ ಓ ಕ್ಲಾಕಿಗೆ ಅವಳು ಹೋಗಿದ್ದಾಳೆ, ಟ್ವೆಲ್ ತರ್ಟಿ ಆಯಿತು ಬರುವಾಗ. ನಮಗಂತೂ ನಿದ್ದೆನೇ ಸಾಕಾಗಿರಲಿಲ್ಲ, ಮಲ್ಕೊಂಬಿಟ್ಟಿದ್ವಿ ನಾವು ದಿನ ಇಡೀ ನಿದ್ದೆ ಸಾಕಾಗಿಲ್ಲದೆ ಇರೋದ್ರಿಂದ. ಆ್ಯಕ್ಚುಲಿ ನಮ್ಮದೊಂದು ಸಿಸ್ಟಮ್ಯಾಟಿಕ್ಲಿ ಒಂದು ಡೇ ಹೋಗುತ್ತೆ. ಮೀನ್ಸ್ ಎಂಟು ಗಂಟೆಗೆ ಒಳಗಡೆ, ಎಂಟು ಗಂಟೆಗೆ ಎಂಟೂವರೆಗೆ ಆರ್ನವ್ ಸ್ಕೂಲ್ಗೆ ಹೋದ. ಆಮೇಲೆ ನಮ್ಮದೇನಿದೆ ರೂಟೀನ್, ಅವ್ನು ಬರೋ ಅಷ್ಟರಲ್ಲಿ ನಮ್ಮ ರೂಟೀನ್ ಕಂಪ್ಲೀಟ್ ಆಗಬೇಕು, ಮನೆ ಕ್ಲೀನಿಂಗ್, ಕುಕ್ಕಿಂಗ್ ಅದು ಇದೆಲ್ಲ.
ಅಂತ ಕುಕ್ಕಿಂಗ್ ಎಲ್ಲ ರೆಡಿ ಆಗಬೇಕು, ಅವ್ನು ಬಂದು ಊಟ ಮಾಡಿಸ್ಬೇಕು, ಅವನ್ನ ತಿನ್ನಿಸಿ ಮಲಗಿಸಿ, ಏನು ಒಂದು ಫೋರ್ ಓ ಕ್ಲಾಕ್ ಫೈವ್ ಓ ಕ್ಲಾಕಿಗೆ ಎಬ್ಬಿಸಿ ಈವ್ನಿಂಗ್ ಅವನಿಗೆ ಹಾಲು ಕುಡಿಸಿ, ಆಮೇಲೆ ಅವನದೇನಿದೆ ಹೋಮ್ವರ್ಕ್ಸ್ ಎಲ್ಲ ಮಾಡಿ, ಈ ಥರ ಅವನ್ನ ಸ್ವಲ್ಪ ಪಾರ್ಕಿಗೆ ಹೋಗಿ ವಾಕ್ ಮಾಡೋಕ್ಕೆ ಪಾರ್ಕಿಗೆ ಹೋಗಿ ಬಂದು ಊಟ ಮಾಡಿಸಿ, ಅವನ ಜೊತೆ ಅವನ ಜೊತೆ ಆಟಾಡಿ, ಒಂದು ಏನಿದೆ ನೈನ್ ತರ್ಟಿ ಟೆನ್ ಓ ಕ್ಲಾಕ್ ಒಳಗೆ ನಾವು ಮಲ್ಕೊಂಡ್ಬಿಡ್ತೀವಿ. ಬಟ್ ಅಕ್ಕ ಬಂದಿರೋದ್ರಿಂದ ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಎಷ್ಟು ಗಂಟೆಗೆ ಮಲಗ್ತಿದ್ದೆ, ಒಂದೂವರೆ ಎರಡು ಗಂಟೆ ಎಲ್ಲ ಮಲಗ್ತಿದ್ದೆ. ಎದ್ದೇಳೋದು ಹಾಗೆ ಇತ್ತು. It means ten o'clock, ten thirty, eleven ಓ ಕ್ಲಾಕಿಗೆ ಎದ್ದೇಳ್ತಿದ್ದೆ ನಾನು. So that's not a right way ಅಲ್ವಾ? ನಾವು ನಮ್ಮ ಏನು ಲೈಫ್ನ ಇದೊಂದು ಜರ್ನಿನ ಹಾಳು ಮಾಡ್ಕೊಬಾರ್ದು, ಅದಕ್ಕೋಸ್ಕರ.
ಆರ್ನವ್ಗೆ ಲಂಚ್ ಬಾಕ್ಸ್ ಎಲ್ಲ ರೆಡಿ ಆದಮೇಲೆ ಇವಾಗ ಕಾಫಿ ಕೊಡೋಣ ನಮ್ಮ ಮನೆಯವ್ರಿಗೆ ಅಂತ. ಯಾಕಂದರೆ ಅರ್ಲಿ ಮಾರ್ನಿಂಗ್ ಅವ್ರಿಗೆ ಕಾಫಿ ಕೊಡಬೇಕಾಗುತ್ತೆ, ಅದು ಅವ್ರಿಗೆ ಅಭ್ಯಾಸ ಆಗಿಬಿಟ್ಟಿರೋದ್ರಿಂದ. ಇವಾಗ ಕಾಫಿ ರೆಡಿ ಮಾಡ್ತಾಯಿದ್ದೀನಿ. ನಾನು ಕಾಫಿ ಕುಡಿತಾ ಇಲ್ಲ, ಕಾಫಿ ಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ಕೆಲವೊಂದು ಸರ್ತಿ ತುಂಬ ಕ್ರೇವಿಂಗ್ ಆಯಿತು, ಕುಡಿಲೇಬೇಕು ಆಯ್ತಲ್ಲ, ಹೆಡ್ಡೇಕ್ ಆಗ್ತಿದೆ ಅಂದರೆ ಶುಗರ್ಲೆಸ್ ತೊಗೊಳ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ವೆಯ್ಟ್ ಲಾಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದ್ಕೊಂಡಿದ್ದೇನು ವೆಯ್ಟ್ ಲಾಸ್ ಮಾಡಲೇಬೇಕು, ಯಾಕಂದರೆ ಸ್ವಲ್ಪ ದಪ್ಪ ಆಗಿಬಿಟ್ಟಿದ್ದೀನಿ ಅಂತ ನನಗೆ ಅನ್ನಿಸ್ತಾ ಇದೆ. ಔಟ್ಫಿಟ್ ಎಲ್ಲ ಸ್ವಲ್ಪ ಟೈಟಾಗೋ ಗೊತ್ತಾಗುತ್ತಲ್ಲ, ಸೊ ಹಾಗಾಗಿ ಇವಾಗ ಅರ್ನವ್ ಎದ್ದ ಅವನ್ನ ಸ್ವಲ್ಪ ಮುದ್ದು ಮಾಡಿ ಎಬ್ಬಿಸ್ಬೇಕು ನಮ್ಮ ರಾಜ್ಕುಮಾರನ್ನ. ಮಗನ ಸ್ಕೂಲಿಗೆ ಕಳಿಸೋವರೆಗೂ, ಅಂದರೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಹೋಗೋವರೆಗೂ, ಅವನ್ನ ಮನೆಯಿಂದ ಸ್ಕೂಲಿಗೆ ಹೋಗೋವರೆಗೂ ನನಗಂತೂ ಫುಲ್ ದೊಡ್ಡ ಟಾಸ್ಕ್ ಅಂತ ಅನ್ಸ್ಕೊಂಡ್ಬಿಡುತ್ತೆ. ಒಂದಿನ ನನ್ನ ಹತ್ರ ಬಟ್ಟೆ ಹಾಕಿಸ್ಕೊತಾನೆ, ಒಂದಿನ ಅವ್ರ ಪಪ್ಪನ ಹತ್ರ ರೆಡಿ ಹಾಕಿಸ್ತಾನೆ. ಇವತ್ತು ಎಲ್ಲ ಕಣ್ಕಪ್ಪೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಬಾಡಿ ಲೋಷನ್ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಡ್ರೈ ಆಗಿಬಿಟ್ಟಿದೆ ಒಂದು ಸ್ಕಿನ್ ಅಂತೂ. ಎಲ್ರಿಗೂ ಗೊತ್ತಿರುತ್ತೆ ಚಳಿಗಾಲದಲ್ಲಿ ನಮ್ಮದೇ ಹೆಂಗಾಗುತ್ತೆ, ಇನ್ನು ಮಕ್ಕಳು ತುಂಬ ಸೆನ್ಸಿಟಿವ್ ಸ್ಕಿನ್ ಇರುತ್ತೆ ಸಾಫ್ಟಾಗಿ. ಸೊ ಅವ್ನಿಗೆ ಸ್ವಲ್ಪ ದಪ್ಪಕ್ಕೆ ಬಾಡಿ ಲೋಷನ್ ಹಚ್ತಾ ಇದ್ದೀನಿ. ಅವನೆಷ್ಟು ಪುಟಾಣಿ ಕೈ ಕಾಲೆಲ್ಲ ನೋಡೋಕೆ ಅನಿಸ್ಬಿಡುತ್ತೆ, ಅಯ್ಯೋ ಎಷ್ಟು ಬೇಗ ದೊಡ್ಡವನಾಗ್ಬಿಟ್ಟಲ್ಲ ಅಂತ ಅನಿಸ್ಬಿಡುತ್ತೆ. ಏನು ಮಾಡೋದು, <laughs> ಪ್ರಕೃತಿ ನಿಯಮ ಅಲ್ವಾ, ಅವನು ಹೆಂಗಾಗೋದು ನಾವು ಏಜ್ ಆಗೋದು. ಸೊ ಇವಾಗ ಅದೇ ಏನು ಹೇಳೋದು, ಅವನು ನೀರು ಕುಡಿಯಲ್ಲ ಅಂತ ನನಗೆ ಡೌಟು. ಯಾಕಂದರೆ ಅವನು ತುಂಬ ಡ್ರೈ ಆಗುತ್ತೆ ಅವನ ಸ್ಕಿನ್. ಆಮೇಲೆ ಅವನು ಏನು ಹೇಳ್ಬೋದು, ತುಂಬ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಆಟಾಡ್ತಾ ಇರ್ತಾನಲ್ಲ, ಸೊ ಅದಕ್ಕೋಸ್ಕರ ಇರ್ಬೋದು ಬೇಗ ಡ್ರೈ ಆಗ್ತಾನೆ, ಡ್ರೈ ಆಗುತ್ತೆ ಸ್ಕಿನ್ ಅಂತ ನನ್ನ ಪ್ರಕಾರ ಇರ್ಬೋದೇನೋ ಅಂತ ಅಂದಾಜಲ್ಲಿ ಹೇಳ್ತಾ ಇದ್ದೀನಿ. ನೋಡಿ ಮಮ್ಮಿ ಬೇಡ ಬೇಡ ಅಂತೇಳಿ ಫುಲ್ಲು ಅವನಿಗೆ ಸ್ವಲ್ಪ ಮಾಯ್ಶ್ಚರೈಸರ್ ಕಾಲ ಹತ್ರ ಎಲ್ಲ ಕ್ರೀಮಿ ಕ್ರೀಮಿ ಅಂತ ಅನಿಸುತ್ತೆ ಅನ್ I think ನಾನು ಅಂದ್ಕೊಂಡೆ. ಅದಕ್ಕೆ ಅವ್ನು ಒರೆಸ್ತಾ ಇದ್ದ. ಬಟ್ ನಾನು ಬಿಡ್ತೀನ, ನಾನು ಅವನ ಅಮ್ಮ, ಅವ್ನು ನನ್ನ ಮಗ ಅಂದರೆ ನಾನು ಅವನ ಅಮ್ಮ. ಅದಕ್ಕೋಸ್ಕರ <laughs> ಮುಖ ಕೈ ಕಾಲು ಎಲ್ಲ ಬಿಡ್ತಾಯಿಲ್ಲ, ಫುಲ್ ಮಾಯ್ಶ್ಚರೈಸರ್ ಇರಲಿ ಅಂತ ಮಾಯ್ಶ್ಚರೈಸರ್ನ ಹಚ್ತಾ ಇದ್ನಿ. ಸ್ವಲ್ಪ ಎಣ್ಣೆನೂ ಹಚ್ಕೊಂಡು ನೀಟಾಗಿ ನೋಡಿ ಈ ಥರ ಮಾಡಿದರೆ ಎಣ್ಣೆ ಬರುತ್ತೆ.
ಅದರಲ್ಲಿ ಕೂಮ್ ಥರ ಇರುತ್ತೆ ಆ ಬಾಟಲಲ್ಲಿ, ಹಾಗಾಗಿ ಇದನ್ನು ಸ್ವಲ್ಪ ಎಣ್ಣೆ ಅಪ್ಲೈ ಮಾಡಿಬಿಡೋಣ ಅಂತ. ಎಷ್ಟು ಚೆನ್ನಾಗಿ ಹಚ್ಕೊಳ್ತಾ ಇದ್ದೆ ನನ್ನ ಮಗ ನೋಡಿ, ಎಷ್ಟು ಮುದ್ದಾಗಿ ಕಾಣ್ತಾನೆ. ಸ್ಕೂಲ್ ಯೂನಿಫಾರ್ಮ್ ಅಂತೂ ತುಂಬ ಚೆನ್ನಾಗಿ ಕಾಣ್ತಾನೆ ಅವನು. ಅವನು ಏನು ಮುದ್ದಿನ ರಾಜ್ಕುಮಾರ ನಮ್ಮ ಮನೇಲಂತೂ. ಅವನಿಗೆ ಓಕೆ ಒಂದು ಏಟು ಹೊಡೆದ್ರೂ ನಮ್ಗೆ ರಿಯಲೈಸ್ ಆಗಿಬಿಡುತ್ತೆ ಹೊಡಿಬಾರ್ದು ಅಂತ. ಹೊಡಿಯಲ್ಲ ನಾವು, ಆ ಥರ ತುಂಬ ಲಿಮಿಟ್ ಕ್ರಾಸ್ ಆದರೆ ಮಾತ್ರ ನಾವು ಮಾಡೋದಿಲ್ಲ. ಅಂದರೆ ಯಾರೂ ನಮ್ಮ ಮನೇಲಿ ಅವ್ನ ಮೈಯೇ ಮುಟ್ಟಲ್ಲ, ಗದರಿಸ್ತೀವಿ ಹೊರತು ಹೊಡೆಯೋದು ಬಡಿಯೋದೆಲ್ಲ ಯಾರೂ ಮಾಡಲ್ಲ ನಮ್ಮ ಮನೇಲಿ. ನಾನು ಹೇಳೋದಿದ್ರೆ ನೋಡಿ ಯಾವ ಥರ ಕ್ಯೂಟಾಗಿ ಕಾಣ್ತಾನಲ್ಲ. ಸ್ಕೂಲಿಂದ ಬಂದು ಹೋಮ್ವರ್ಕ್ ಮಾಡಪ್ಪ ಅಂದರೆ ಇಲ್ಲಮ್ಮ ನಾ ಮಾಡಲ್ಲ ಮಾಡಲ್ಲ ಅಂತ ಟ್ವೆಲ್ ಕೊಟ್ಟಿದ್ರು ಇವತ್ತು, ಮಾಡಲ್ಲ ಮಾಡಲ್ಲ ಅಂತ. ಹಾಗೆ ಈವ್ನಿಂಗ್ ಹತ್ರ ನಾವು ಇವತ್ತೇನು ವೈಕುಂಠ ಏಕಾದಶಿ ಇರೋದ್ರಿಂದ ಈವ್ನಿಂಗ್ ಒಂದು ಟೆಂಪಲ್ಗೆ ಹೋಗಿದ್ವಿ. ಮಾರ್ನಿಂಗ್ ಹೋಗೋಕ್ಕಾಗಿರಲಿಲ್ಲ ಹಾಗೆ. ಬಟ್ ಈ ಚೆಂಡೆ ಇದು ಆಲ್ಮೋಸ್ಟ್ ಕೇರಳ, ಮ್ಯಾಂಗ್ಳೂರ್ ಆ ಕಡೆ ಜಾಸ್ತಿ ಇರುತ್ತೆ. ಬಟ್ ನಂಗೆ ಇದು ಇಲ್ಲಿ ನೋಡೋಂತೂ ತುಂಬ ಖುಷಿಯಾಯಿತು. ಸೊ ಒಂದು ಚಿಕ್ಕ ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡಿದ್ದೀನಿ, ನೀವು ಎಂಜಾಯ್ ಮಾಡಿ ಅಂತ. ನೋಡೋರ ಕಣ್ಣಿಗೆ ಇದು ಚೆಂಡೆ ಏನು ಲಿಫ್ಟ್ ಮಾಡಿ ಅದನ್ನು ಏನು ಆ ಡ್ರಮ್ಸ್ನ ಬಾರಿಸೋದು ಇದು ತುಂಬ ಈಸಿ ಇಲ್ಲ. ಬಟ್ ನೋಡುವಾಗ ಸುಲಭ ಅಂತ ಅನಿಸುತ್ತೆ ಆ್ಯಕ್ಚುಲಿ, ಬಟ್ ಇದು ತುಂಬ ವೆಯ್ಟ್ ಇರುತ್ತೆ. ಸೊ ನಾವು ಅವರ ಏನು ಟ್ಯಾಲೆಂಟ್ಗೆ ನಿಜವಾಗ್ಲೂ ಮೆಚ್ಚಬೇಕು ಅಂತ ಹೇಳ್ಬೋದು. ಒಂದು ಆ ಏನೋ ಮಸಲ್ಸ್ ಎಲ್ಲ ಎಷ್ಟು ಪೇಯ್ನ್ ಬರ್ಬೋದು ಅಂತ ಥಿಂಕ್ ಮಾಡಿ ಒಂದ್ಸಲಿ ಅಲ್ವಾ. ಸ್ವಲ್ಪ ಕಷ್ಟ ಅಂತ ಹೇಳ್ತೀನಿ, ಸ್ವಲ್ಪ ಅಲ್ಲ ತುಂಬಾ ಕಷ್ಟ. ಯಾಕಂದರೆ ಅವರ ಕೈ ಇರ್ಬೋದು, ಫುಲ್ ಬಾಡಿ ಎಕ್ಸಸೈಸ್ ಆಗ್ತಾ ಇರುತ್ತೆ ಇದರಿಂದ. ಟೆಂಪಲ್ಗೆ ಈ ಥರ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಹಾಗೆ ನಾವು ಮನೆಗೆ ಹೊರಟ್ವಿ.